ಮೋಸ ಹೋದ್ಮೇಲೆ ಕಣ್ಣೀರ್ ಹಾಕ್ತಾ ಕುತ್ಕೋತಾ ಇದ್ದೀರಾ ಅಂತ ಹೇಳಿದ್ರೆ ಈ ವಿಡಿಯೋನ ಕಂಪಲ್ಸರಿ ನೋಡಿ. ಸೊ ಮೋಸ ಹೋದ್ಮೇಲೆ ಯಾರೆಲ್ಲ ಕಣ್ಣೀರ್ ಹಾಕ್ತಿರಲ್ಲ, ಅದರಿಂದ ನಿಮ್ಗೆ ಕೆಲವೊಂದಿಷ್ಟು ರಿಯಾಲಿಟಿ ವಿಚಾರಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡೋದನ್ನು ಕೂಡ ಮರಿಬೇಡಿ. ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ ನಿಮ್ಗೆ. ಓಕೆ, ಫಸ್ಟ್ ಪಾಯಿಂಟ್ ನೋಡೋಣ. ಈ ಮೋಸ ಹೋಗ್ಬಿಟ್ಟು ಎಷ್ಟೋ ಜನ ಏನಂತ ಹೇಳಿದ್ರೆ ಕಣ್ಣೀರ್ ಹಾಕ್ತಾ ಕೂತಿರ್ತಾರೆ, ಡಿಪ್ರೆಷನ್ಗೆ ಹೊಟ್ಟೋಗ್ಬಿಡ್ತಾರೆ, ಓವರ್ ಥಿಂಕ್ ಮಾಡಕ್ ಶುರು ಮಾಡ್ತಾರೆ. ಅವ್ರಿಗೆ ವಿಡಿಯೋ ಎಸ್ಪೆಷಲಿ ನಾನು ಇವತ್ತು ವಿಚಾರನ ಶೇರ್ ಮಾಡಬೇಕು ಅಂತ. ಫಸ್ಟ್ ಪಾಯಿಂಟ್ ಅಂದ್ರೆ ಅವರು ಅವ್ರ ಜೀವನದಲ್ಲಿ ದಡ ಮುಟ್ತಾ ಇದ್ದಾರೆ. ನೋಡಿ, ಯಾರು ನಿಮ್ಗೆ ಮೋಸ ಮಾಡಿ ಹೋಗಿದಾರಲ್ಲ, ಅವರ ಲೈಫಲ್ಲಿ ಅವರು ನಿಮ್ ಬಗ್ಗೆ ಏನು ಯೋಚನೆ ಮಾಡ್ತಿಲ್ಲ. ನಿಮ್ ಸಮಯದ ಬಗ್ಗೆ, ನಿಮ್ಮ ವಯಸ್ಸಿನ ಬಗ್ಗೆ, ನಿಮ್ಮ ಗೋಲ್ ಬಗ್ಗೆ, ನಿಮ್ಮ ಡ್ರೀಮ್ ಬಗ್ಗೆ, ನಿಮ್ಮ ಸಕ್ಸಸ್ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಅವ್ರು ನಿಮ್ಮನ್ನ ಬಿಟ್ಬಿಟ್ಟು ಹೋಗಿದ್ದಾರೆ, ನಿಮ್ಮನ್ನ ಬಳಸ್ಕೊಂಡು ಹೋಗಿದ್ದಾರೆ. ಅವ್ರ ಲೈಫಲ್ಲಿ ಅವ್ರು ಹೆಂಗ್ ದಡ ಮುಟ್ಬೇಕಂತ ಪ್ರಯತ್ನ ಪಡ್ತಿದ್ದಾರೆ, ಅವ್ರ ಸಮಯನ ಅವ್ರು ಬಳಸ್ಕೋತಾ ಇದ್ದಾರೆ. ನೀವು ನಿಮಗೆ ಸಿಕ್ಕಿರೋ ಸಮಯನ ಅವ್ರಿಗೋಸ್ಕರ ಯೋಚನೆ ಮಾಡಿ ಮಾಡಿ ನಿಮ್ ಸಮಯನ ವೇಸ್ಟ್ ಮಾಡ್ಕೋತಾ ಇದ್ದೀರಿ. ನಿಮ್ಗೆ ಗೊತ್ತಿಲ್ದಿರ ನಿಮ್ಮ ಸಮಯ ಹೋಗ್ತಾ ಇದೆ. ಇದು ವೆರಿ ರಿಯಾಲಿಸ್ಟಿಕ್ ಆನ್ಸರ್. ರಿಯಲೈಸ್ ಮಾಡ್ಕೊಂಡು ನೀವು ಅರ್ಥ ಮಾಡ್ಕೊಂಡು ಬದುಕುವಂಥದ್ದು ಇದು. ಅಂಡ್ ಅವ್ರ ಮೇಲೆ ಹಗೆ ಸಾಧಿಸೋದಾಗ್ಲಿ, ಅವ್ರ ಮೇಲೆ ಜಗಳ ಮಾಡೋದಾಗ್ಲಿ ಮಾಡಕ್ ಹೋಗ್ಬೇಡಿ. ನಿಮ್ಮ ಸಮಯ ನೀವು ಏನ್ ವಿಚಾರ ಮಾಡಬೇಕು, ಅವ್ರ ಬಗ್ಗೆ ಮತ್ತೆ ಯೋಚನೆ ಮಾಡ್ತಾ ಕುತ್ಕೋಬೇಕಾ? Because ಅವ್ರು ಆಲ್ರೆಡಿ ಅವ್ರ ಬಗ್ಗೆ ಹೋರಾಟ ಮಾಡ್ಕೊಂಡು ಅವ್ರಿಗೆ ಯಾರು ಬೇಕು ಅವ್ರನ್ನ ಪಡ್ಕೊಂಡು ಮುಂದೆ ಹೋಗ್ತಿರೋದ್ಮೇಲೆ ನೀವೇನ್ ಮಾಡ್ತಿದ್ದೀರಾ? First point. Second point ಏನು ಅಂತ ಹೇಳಿದ್ರೆ, ಹೋದ ಕಾಲ ಮತ್ತೆ ಬರಲ್ಲ. ನಿಮ್ದೇನ್ ಈಗ ಉದಾಹರಣೆಗೆ ಅವ್ರು ಹೋಗಿದ್ದಾರೆ ಅಂತ ಯೋಚನೆ ಮಾಡ್ತಾ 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 ನಿಮಗ್ ಸಿಗುವ ಸಮಯದ ಬಗ್ಗೆ ನೀವು ಕಾಳಜಿ ತೋರಿಸಿಲ್ಲ, ನಿಮ್ ಸಮಯ ಸಿಗುವ ಸಮಯದ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅಂದ್ರೆ ಹೋಗಿರ್ತಕ್ಕಂಥ ಕಾಲ ಮತ್ತೆ ಎಂದೂ ನಿಮಗೆ ರಿಟರ್ನ್ ಬರೋಕ್ ಸಾಧ್ಯ ಇಲ್ಲ. ಹೆಂಗ್ ಬರೋಕ್ ಸಾಧ್ಯ? ನೀವೇನ್ ಅವರೊಟ್ಟಿಗೆ ಕಳೆದಿರ್ತಕ್ಕಂಥ ಒಳ್ಳೆ ಮೂಮೆಂಟ್ಗಳು ಅದು ಮತ್ತೆ ವಾಪಸ್ ಬರುತ್ತಾ? ಅಲ್ಲಿ ಕಳೆದಿರ್ತಕ್ಕಂಥ ಸಮಯಗಳು, ನಿಮ್ಮ ವಯಸ್ಸು ಯಾವುದು ಬರಲ್ಲ. ಯಾವುದು ಬರಲ್ಲ ಅಂದ್ಮೇಲೆ ಈಗ ನೆಕ್ಸ್ಟ್ ಸಿಗುವ ಸಮಯನ ನಾನು ಕರೆಕ್ಟಾಗಿ ಯೋಚನೆ ಮಾಡ್ಬೇಕಾ? ಕರೆಕ್ಟಾಗಿ ರಿಯಲಿಸ್ಟಿಕ್ ಅರ್ಥ ಮಾಡ್ಕೋಬೇಕಾ? ಹೆಂಗ್ ಬದುಕಬೇಕು ಅದನ್ನ ಡಿಸೈಡ್ ಮಾಡ್ಕೋಬಹುದಾ? ಕರೆಕ್ಟ್. Because emotionally think ಮಾಡಿ ಮಾಡಿ ಇಲ್ಲೇ ಉಳ್ಕೊಂಡಿದ್ದೀರಾ, ಪ್ರಾಕ್ಟಿಕಲ್ ಥಿಂಕ್ ಮಾಡಿ ಅಲ್ಲಿ ಹೋಗಿದ್ದಾರೆ. ನೀವು ನಿಮ್ ಲೈಫಿನ ಬಗ್ಗೆ ಆಸಕ್ತಿ ತಗೊಳ್ಳಿ. ಈ ಸಮಯನ ನೀವು ಕರೆಕ್ಟಾಗಿ ಯೂಸ್ ಮಾಡ್ಕೊಂಡಿಲ್ಲ ಅಂದ್ರೆ ಆ ಹೋಗಿರೋ ಸಮಯ ನಾಳೆ ಎಲ್ಲ ಏಜ್ ಕಳೆದ್ಮೇಲೆ ಮತ್ತೆಂದು ನಿಮಗೆ ಮರಳಿ ಬಾರದು, ಮತ್ತೆಂದು ನೀವು ಆ ಸಮಯ ಹೋಯ್ತಾರ ಅಂತ ಕೊರಗ್ತಾ ಮತ್ತೆ ಅಲ್ಲಿ ಕೂಡ ನೀವು ನಿಮ್ಮ ಲೈಫ್ ಹಾಳು ಮಾಡ್ಕೋತೀರಿ. ಇದು ನೆನಪಲ್ಲಿ ಇಟ್ಕೊಂಡು ವಿಚಾರ ಮಾಡಿ ನೆಕ್ಸ್ಟ್ ನೀವು ಡಿಸಿಷನ್ ತಗೊಳ್ಬೇಕು. ನೆಕ್ಸ್ಟ್ ಪಾಯಿಂಟ್ ಏನ್ ಗೊತ್ತಾ? ನಿಮ್ಮ ವಯಸ್ಸು ಮುಗಿತಾ ಬರ್ತಾ ಇದೆ. ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, ಏನ್ ಗೊತ್ತಾ? ನಿಮ್ಮ ವಯಸ್ಸು ಹೋಗ್ತಾ ಇದೆ, ಎವ್ರಿ ಸೆಕೆಂಡ್ ಮೂವ್ ಆಗ್ತಿದೆ, ಎವ್ರಿ ಸೆಕೆಂಡ್ ನಾವು ಕಳೀತಾ ಇದೀವಿ ಅಂದ್ರೆ ವಯಸ್ಸು ಆಗ್ತಿದೆ, ನಮ್ಗೆ ಸಾವಿಗೆ ಹತ್ರ ಆಗ್ತಿದೀವಿ ಅಂತ ಅರ್ಥ. ಇದನ್ನ ತುಂಬಾ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ಬೇಕಾಗತ್ತೆ. ಯಾರೋ ಬಿಟ್ಟು ಹೋದ್ರು, ಹಂಗಿದ್ವಿ ಹಿಂಗಿದ್ವಿ, ಏನೇ ಇರ್ಲಿ, ನೋವಾದ್ರೂ ಪರವಾಗಿಲ್ಲ, ನೆಕ್ಸ್ಟ್ ಖುಷಿಗೋಸ್ಕರ ಬದುಕ್ಬೇಕು. ಯಾರ ಖುಷಿಗೋಸ್ಕರ? ನಮ್ ಖುಷಿಗೋಸ್ಕರ. ನಮ್ಮ ಲೈಫ್ ಇದು, ನಮಗ್ ದೇವರಿಗೆ ಅವಕಾಶ ಕೊಟ್ಟಿದ್ದಾನೆ ಬದುಕ್ಲಿಕ್ಕೆ ಇಷ್ಟು ವರ್ಷ ಅಂತ ಹೇಳಿದ್ರೆ ಅದ್ರಲ್ಲಿ ಬರುವಂತ ಪ್ರತಿ ಕ್ಷಣನೂ ಕೂಡ ನಮ್ದೇನೆ. ನಾವ್ ನಮ್ಗೋಸ್ಕರ ಥಿಂಕ್ ಮಾಡ್ಬೇಕು, ನಾವ್ ಹೆಂಗ್ ಬದುಕ್ಬೇಕು ಅನ್ನೋದನ್ನ ನಾವು ಥಿಂಕ್ ಮಾಡ್ಬೇಕು. ಎಷ್ಟೋ ಜನ ವೆರಿ ಫುಲಿಶ್ ಆಗಿ ಯೋಚನೆ ಮಾಡ್ತಾರೆ, ನನ್ನನ್ನು ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ, ಲೈಫ್ ನಮ್ದು ಕಣ್ರಯ್ಯ, ನಾಳೆ ಸತ್ ಮೇಲೆ ಅಳ್ತಾರೆ ಬಿಟ್ರೆ ಯಾರು ಸಾಯಲ್ಲ ನಮ್ಮೊಟ್ಟಿಗೆ ಬಂದು. ಅದನ್ನ ಅರ್ಥ ಮಾಡ್ಕೊಂಡು ಬದುಕಬೇಕಾಗತ್ತೆ. ಈ ಮೂರು ವಿಚಾರ ತುಂಬಾ ರಿಯಾಲಿಟಿ ಇದೆ. ನಾನು ಹೇಳಿರುವಂತ ವಿಚಾರ ಎಸ್ ಎಕ್ಸಾಕ್ಟ್ಲಿ ಕರೆಕ್ಟ್ ಸರ್ ನೀವು ಹೇಳ್ತಿರೋದು ಅಂತ ನಿಮಗೆ ಅನಿಸಿದ್ರೆ ಕಮೆಂಟ್ ಸೆಕ್ಷನ್ ನೀವು ಕಮೆಂಟ್ ಮಾಡಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಓಕೆ, ಅಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಬೇಗ 40K complete ಆಗಲಿ ಅಂತ ಹೇಳ್ತಾ. ಅಂಡ್ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡಿ ಅಂದ್ರೆ ಅಲ್ಲಿ ಸೇಮ್ ನೇಮ್ ಇದೆ, ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡಿ ಅಂಡ್ ಫೇಸ್ಬುಕ್ ಅಲ್ಲಿ ಫಾಲೋ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, love you.